ಸರ್ಕಾರದಿಂದ ವಿಕಲಚೇತನರಿಗೆ ಅಂತಾನೆ ಬೈಕನ್ನ ಕೊಡ್ಲಾಗತ್ತೆ. ಆದ್ರೆ ಇಲ್ಲಿ ಮಧ್ಯವರ್ತಿಗಳ ಒಂದು ಹಾವಳಿಯಿಂದ ಆ ಬೈಕ್ ವಿಕಲಚೇತನರಿಗೆ ತಲುಪ್ತಾನೆ ಇಲ್ಲ. ಅಂತಹ ಒಂದು ಬೇಜವಾಬ್ದಾರಿತನದ ಸುದ್ದಿ ಕಲಬುರಗಿಯ ಸುದ್ದಿ. ವಿಕಲಚೇತನ ಸಬಲೀಕರಣ ಇಲಾಖೆಯ ಬೇಜವಾಬ್ದಾರಿತನ ಇದು. ಇವರ ಬೇಜವಾಬ್ದಾರಿತನದಿಂದ ತುಕ್ಕು ಹಿಡಿತಾ ಇವೆ ವಿಕಲಚೇತನರ ಬೈಕ್ಗಳು. ಒಂದಲ್ಲ ಎರಡಲ್ಲ, 180 ಬೈಕ್ಗಳು ಈಗ ಅನಾಥವಾಗಿ ಬಿದ್ದಿವೆ. ಸರ್ಕಾರದಿಂದ ವಿಕಲಚೇತನರಿಗೆ 180 ಬೈಕ್ಗಳು ಬಂದಿದೆ. ಶೋರೂಮ್ನಿಂದ ಬಂದು ಒಂದಲ್ಲ ಎರಡು, 7 ತಿಂಗಳಾಗಿದೆ. 7 ತಿಂಗಳಿನಿಂದ ಈ ರೀತಿ ಅನಾಥವಾಗಿ ಬಿದ್ದಿದೆ ವಿಕಲಚೇತನರ ಬೈಕ್. ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ. ಮಾರ್ಚ್ ಏಪ್ರಿಲ್ನಲ್ಲಿ ಹಂಚಿಕೆ ಆಗಬೇಕಾದಂತಹ ಬೈಕ್ಗಳಿವು ಈಗಲೂ ಕೂಡ ಹಾಗೇ ಇದೆ. ಚುನಾವಣೆ ಅಂತ ಚುನಾವಣೆಯ ನೆಪ ಒಡ್ಡಿದ್ರು, ನೀತಿ ಸಂಹಿತೆ ಜಾರಿಯಲ್ಲಿದೆ, ಹಾಗಾಗಿ ಕೊಡೋದಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಚುನಾವಣೆ ಮುಗಿದು 3 ತಿಂಗಳಾಗಿದ್ರೆ ಇನ್ನೂ ಕೂಡ ಬೈಕ್ ಹಂಚಿಕೆ ಆಗಿಲ್ಲ.